ಪಂಚೇಂದ್ರಿಯಗಳೆಂದರೇನು?
ಪಂಚೇಂದ್ರಿಯಗಳು ಅಂತಂದರೆ ಪರಮಾತ್ಮ ಒಂದೊಂದು ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳಿಗೆ ಇಂದ್ರಿಯಗಳನ್ನು ದಯಪಾಲಿಸಿದ್ದಾನೆ. ಕೆಲವು ಕ್ರಿಮಿಕೀಟಗಳಿಗೆ ಒಂದೊಂದೇ ಇಂದ್ರಿಯ ಇದೆ. ಈಗ ಹಾರಾಡುವಂತಹ ಈ ಲೈಟ್ ಬೆಳಕಿಗೆ ಹಾರಾಡುವಂತಹ ಸಣ್ಣ ಸಣ್ಣ ಕ್ರಿಮಿಗಳಿದ್ದಾವಲ್ಲ, ಅವುಗಳು ಒಂದೇ ಒಂದು ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದೇ ಒಂದು ಇಂದ್ರಿಯ, ಅದು ದೃಷ್ಟಿ ಇಂದ್ರಿಯ. ಅದು ಒಂದು ಇಂದ್ರಿಯಕ್ಕೆ ಆಕರ್ಷಣೆ ಹೊಂದಿ ದೃಷ್ಟಿಯಿಂದ ನಾವೇನು ನೋಡ್ಬೋದು, ಬೆಳಕನ್ನು ನೋಡ್ಬೋದು. ಆ ಬೆಳಕಿಗೆ ಆಕರ್ಷಣೆ ಆಗಿರ್ತಕ್ಕಂಥ ಏನು ಮಾಡುತ್ತೆ, ಬೆಳಕಿನ ಹತ್ರ ಹೋಗುತ್ತೆ. ಅದಕ್ಕೆ ಒಂದೇ ಕೊಟ್ಟಿರೋದು. ಹೀಗೆ ಕೆಲವಕ್ಕೆ ಎರಡು ಇಂದ್ರಿಯ ಕೊಟ್ಟಿದ್ದಾನೆ ಪರಮಾತ್ಮ, ಕೆಲವಕ್ಕೆ 3, 4, ಹೀಗೆ ಕೊನೆಗೆ ಈ ಮನುಷ್ಯನಿಗೆ 5 ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ. 5 ಇಂದ್ರಿಯಗಳು ಯಾವುದಪ್ಪ ಅಂತಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಈ ಚರ್ಮ. ಹೀಗೆ 5 ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಕಣ್ಣಿನಿಂದ ಬೆಳಕನ್ನು ನೋಡ್ತಾನೆ ಈ ಮಾನವ ಅಥವಾ ಮನುಷ್ಯ ಅಥವಾ ಆತ್ಮ, ಮನುಷ್ಯನಿರ್ತಕ್ಕಂಥ ಆತ್ಮ. ನಂತರ ಮೂಗಿನಿಂದ ಸುವಾಸನೆಯನ್ನು ಅಥವಾ ಕೆಟ್ಟ ವಾಸನೆಯನ್ನು ಹಿಡಿತಾನೆ, ಕಿವಿಯಿಂದ ಕೇಳಿಸ್ಕೊಳ್ತಾನೆ, ಇನ್ನು ನಾಲಿಗೆಯಿಂದ ನುಡಿತಾನೆ, ಈ ಚರ್ಮದಿಂದ ಸ್ಪರ್ಶಜ್ಞಾನವನ್ನು ಪಡಿತಾನೆ. ಇವು ಇಲ್ಲ ಅಂದಿದ್ದಿದ್ರೆ ಮನುಷ್ಯನಿಗೆ ಮನುಷ್ಯ ಲೆಕ್ಕನೇ ಇರ್ತಿರ್ಲಿಲ್ಲ, ಅವನ ಲೆಕ್ಕಕ್ಕೆ ಇರ್ತಿರ್ಲಿಲ್ಲ, ಅವನೊಂದು ಜೀವಂತ ಶವ ಆಗಿರಬೇಕಾಯಿತಷ್ಟೇ. ಯಾಕೆ ಅಂತಂದರೆ ನೋಡಲಿಕ್ಕೆ ಕಣ್ಣಿರ್ತಿರ್ಲಿಲ್ಲ, ಕೇಳಲಿಕ್ಕೆ ಕಿವಿ ಇರ್ತಿರ್ಲಿಲ್ಲ, ಮಾತಾಡಲಿಕ್ಕೆ ನಾಲಿಗೆ ಇರ್ತಿರ್ಲಿಲ್ಲ, ಈ ಚರ್ಮ ಅನುಭವಿಸ್ಲಿಕ್ಕೆ ಚರ್ಮ ಇರ್ತಿರ್ಲಿಲ್ಲ. ಪಂಚ ಇಂದ್ರಿಯಗಳಿಂದವಲ್ಲ, ಇವು ಪರಮಾತ್ಮನ ಕೊಡುಗೆ. ಈ ಇಂದ್ರಿಯಗಳು ಇಲ್ಲ ಅಂತಂದರೆ ಯಾರೂ ಅವನ್ನ ಮನುಷ್ಯ ಅಂತ ಕರೆಯೋದಿಲ್ಲ. ಇದು ಮನುಷ್ಯನಿಗೆ ವಿಶೇಷವಾಗಿ ಪರಮಾತ್ಮ ಶಿವ ಕೊಟ್ಟಿರ್ತಕ್ಕಂಥ ಅತಿ ಅದ್ಭುತವಾದಂಥ ಕೊಡುಗೆ.
ಪಂಚಭೂತಗಳೆಂದರೇನು?
ಪಂಚಭೂತಗಳು ಅಂತಂದರೆ ಪರಮಾತ್ಮ ಈ ಜಗತ್ತನ್ನು 5 ಅಂಶಗಳಿಂದ ಮಾಡಿದ್ದಾನೆ. ಈ ಜಗತ್ತನ್ನು ಯಾವುದಪ್ಪ 5 ಎಲಿಮೆಂಟ್ಸ್ ಅಂತಂದರೆ, ಒಂದು ಭೂಮಿ, ಭೂಮಿ ಅಂದರೆ ಮಣ್ಣು, ಗಾಳಿ, ನೀರು, ಅಗ್ನಿ ಮತ್ತು ಆಕಾಶ.
ಈ ತತ್ವಗಳಿಂದ ಈ ಜಗತ್ತನ್ನು, ಈ ಬ್ರಹ್ಮಾಂಡವನ್ನು ಪರಮಾತ್ಮ ರಚಿಸಿದ್ದಾನೆ. ಇವುಗಳಿಗೆ ಪಂಚಭೂತಗಳು ಅಂತ ಹೇಳಿಬಿಟ್ಟು ಕರೀತಾರೆ. ಈಗ ಭೂಮಿ ಇಲ್ಲ ಅಂದಿದ್ದಿದ್ರೆ ನಾವೆಲ್ಲ ಏನು ಮಾಡಬೇಕಾಗಿತ್ತು, ಹೇಗೆ ಜೀವಿಸಬೇಕಾಗಿತ್ತು, ನಮಗೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ನಾವು ಹೇಗೆ ಬೆಳ್ಕೊಳ್ಬೇಕಾಗಿತ್ತು, ನಮಗೆ ಬೇಕಾಗಿರ್ತಕ್ಕಂಥ ಖನಿಜ ಸಂಪತ್ತುಗಳನ್ನು ಹೇಗೆ ನಾವು ಪಡ್ಕೊಳ್ಬೇಕಾಗಿತ್ತು ಹಲವರ. ಹಾಗೆಯೇ ನೀರು ಒಂದು ಅದ್ಭುತವಾದಂತಹ ಒಂದು ಕೊಡುಗೆ, ಪರಮಾತ್ಮನ ಕೊಡುಗೆ. ಆ ನೀರು ಇಲ್ಲ ಅಂತಂದರೆ ಮನುಷ್ಯ ಅಷ್ಟೇ ಅಲ್ಲ, ಕ್ರಿಮಿಕೀಟ ಜೀವರಾಶಿಗಳು, ಹಕ್ಕಿ ಪಕ್ಷಿಗಳಿಗೆ ಜೀವನನೇ ಇಲ್ಲ. ಅಂತಹ ಅದ್ಭುತವಾದಂಥ ಕೊಡುಗೆ ನೀರು. ಅಗ್ನಿ ಅಂತಂದರೆ ಅದು ಭೂಮಿಯ ಗರ್ಭದಲ್ಲಿದೆ. ಅಂದರೆ ಈ ಭೂಮಂಡಲ, ಈ ಭೂಮಿ, ಈ ಸುತ್ತುವಂತಹ ಗೋಳಾಕಾರವಾಗಿರ್ತಕ್ಕಂಥ ಭೂಮಿಯ ಮಧ್ಯಭಾಗದಲ್ಲಿ ಪರಮಾತ್ಮ ಬೆಂಕಿಯನ್ನು ಇಟ್ಟಿದ್ದಾನೆ, ಬೆಂಕಿಯ ಹುಂಡೆಯನ್ನು ಇಟ್ಟಿದ್ದಾನೆ. ಈ ಭೂಮಿ ಯಾವಾಗ ಒಂದೇ ಸಮನೆ ಸುತ್ತಾ ಇರ್ತದಲ್ಲ, ಆವಾಗ ಭೂಮಿಯ ಒಳಗಡೆ ಇರ್ತಕ್ಕಂಥ ಎಲ್ಲ ಕಣಗಳು ಅಂದರೆ ಅಣುಗಳು ಭೂಮಿಯ ಮಧ್ಯಭಾಗಕ್ಕೆ ಕೇಂದ್ರೀಕೃತ ಆಗುತ್ತೆ. ಕೇಂದ್ರೀಕೃತ ಆಗ ಅಲ್ಲಿ ಅಣುಗಳ ಘರ್ಷಣೆ ಆಗುತ್ತೆ. ಅಣುಗಳ ಘರ್ಷಣೆಯಿಂದ ಸದಾ ಅಲ್ಲಿ ಬೆಂಕಿ ಉತ್ಪತ್ತಿ ಆಗ್ತಾ ಇರ್ತದೆ, ಅದು ಭೂಮಿಯ ಮಧ್ಯಭಾಗದಲ್ಲಿ. ಅದಕ್ಕೆ ಅಗ್ನಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಅಲ್ಲದೆ ಆ ಅಗ್ನಿ ಈ ಒಂದು ಬ್ರಹ್ಮಾಂಡದ ಎಲ್ಲ ಕಡೆಯೂ ಕೂಡ ಪ್ರಕಟವಾಗುತ್ತೆ. ಎಲ್ಲವೂ ಕಡೆ ಅಗ್ನಿಯ ಅಂಶ ಇದೆ. ನಂತರ ವಾಯು ಈ ಭೂಮಿಯ ಸುತ್ತಳತೆ ಅಂತಂದರೆ 200 ಕಿಲೋಮೀಟರ್, ಈ ಭೂಮಿಯಿಂದ ಮೇಲಕ್ಕೆ 200 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಭೂಮಿ ಒತ್ತಡದಿಂದ ಕೂಡಿರ್ತಕ್ಕಂಥ ಅನಿಲ ಅಂತಂದರೆ ಗಾಳಿ ಇದೆ. ಅದರ ಮೇಲೆ ಶೂನ್ಯ ಅಂತ ಹೇಳಿಬಿಟ್ಟು ನಾವು ಈ ಗಾಳಿಯ ಒಂದು ಕೂಡ ಒಂದು ಪ್ರಕೃತಿ ದತ್ತವಾದಂತಹ ಅದ್ಭುತವಾದಂಥ ಪರಮಾತ್ಮನ ಕೊಡುಗೆಯಾಗಿದೆ. ಇನ್ನು ಈ ಎಲ್ಲವನ್ನು ಗರ್ಭಿಸಿಕೊಂಡಿರ್ತಕ್ಕಂಥ ಆಕಾಶ, ಆ ಆಕಾಶ ಅಂತಕ್ಕಂಥದ್ದೇ ಒಂದು ದೊಡ್ಡ ಅದ್ಭುತವಾದಂತಹ ರಚನೆ, ಪರಮಾತ್ಮನ ರಚನೆ. ನಮಗೆಲ್ಲ ಗೊತ್ತಿದೆ. ಆಕಾಶದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು, ಕೋಟಿ ಕೋಟಿ ನಕ್ಷತ್ರ ಪುಂಜಗಳು ಇದ್ದಾವೆ. ಇಂತಹ ಒಂದು ಸೂರ್ಯ ಕುಟುಂಬ ನಮಗೆ ಕಾಣಿಸ್ತಕ್ಕಂಥದ್ದು. ಇನ್ನೆಷ್ಟೋ ಸೂರ್ಯ ಕುಟುಂಬಗಳು ಈ ಬ್ರಹ್ಮಾಂಡದಲ್ಲಿ ಅಥವಾ ಆಕಾಶದಲ್ಲಿ ಅಡಗಿದ್ದಾವೆ. ಇವೆಲ್ಲವೂ ಕೂಡ ಪರಮಾತ್ಮನ ವಿಸ್ಮಯ. ಇದೆಲ್ಲ ಪರಮಾತ್ಮನ ಅದ್ಭುತವಾದಂಥ ಸೃಷ್ಟಿ, ಅವನ ಲೀಲೆ. ಇವಕ್ಕೆ ಪಂಚಭೂತಗಳು ಅಂತ ನಾವು ಹೇಳ್ತೀವಿ.
ಅಂತಃಕರಣಗಳು ಎಂದರೇನು?
ಅಂತಃಕರಣಗಳು ಅಂತಂದರೆ ನಾವು ಹೊರಗಡೆ ನಾವು ಕಾಣಿಸ್ತಾ ಇರತಕ್ಕಂಥ ಕೈಯು, ಕಾಲು, ಮೂಗು, ಬಾಯಿ, ಕಿವಿ, ಚರ್ಮ ಇವೆಲ್ಲ ನಾವೇನು ನಮಗೆ ಕಣ್ಣಿಗೆ ಕಾಣಿಸುವಂತಹ ಆತ್ಮನ ಆಯುಧಗಳು, ಆತ್ಮನ ಅಂಗಗಳು. ಆತ್ಮ ಇವುಗಳನ್ನೆಲ್ಲ ಉಪಯೋಗಿಸಿಕೊಂಡು ತನಗೆ ಬೇಕಾದಂಥ ಕೆಲಸವನ್ನು ಈ ಶರೀರದೊಳಗಡೆ ಇರತಕ್ಕಂಥ ಆತ್ಮ ಮಾಡಿಸಿಕೊಳ್ತದೆ. ಇನ್ನು ಅಂತಃಕರಣಗಳು ಅಂತಂದರೆ ಕಣ್ಣಿಗೆ ಕಾಣಿಸ್ದೇ ಇರತಕ್ಕಂಥ ಆಯುಧಗಳು, ಕಣ್ಣಿಗೆ ಕಾಣಿಸ್ದೇ ಇರತಕ್ಕಂಥ ಅಂಗಗಳು, ಆತ್ಮನ ಅಂಗಗಳು. ಅವು ಯಾವುದಪ್ಪ ಅಂತಂದರೆ ಬುದ್ಧಿ, ಮನಸ್ಸು, ಚಿತ್ತ, ಅಹಂಕಾರ, ಆತ್ಮ ಮತ್ತು ಭಾವನೆ ಇವೆಲ್ಲ ಇದಾವಲ್ಲ, ಇವು ಅಂತರಂಗದಲ್ಲಿ ಇರ್ತಕ್ಕಂಥ, ಒಳಗಡೆ ಇರ್ತಕ್ಕಂಥ ಅವು ಅಂಗಾಂಗಗಳು. ಅವು ನಮಗೆ ಅಗೋಚರವಾಗಿರ್ತಕ್ಕಂಥ ಅಂತಃಕರಣಗಳು ಅಂತ ನಾವು ಹೇಳ್ತೀವಿ. ಅವು ಕೂಡ ಮನಸ್ಸನ್ನು ನಾವು ನೋಡಲಿಕ್ಕಾಗಿಲ್ಲ, ಮನಸ್ಸನ್ನು ನೋಡೋಕ್ಕೆ ಸಾಧ್ಯ ಇಲ್ಲ, ಆದರೆ ಮನಸ್ಸಿದೆ. ಬುದ್ಧಿಯನ್ನು ನೋಡಲಿಕ್ಕಾಗೋದಿಲ್ಲ, ಬುದ್ಧಿಯನ್ನು ಇದೆ. ಚಿತ್ತ ನೋಡಲಿಕ್ಕಾಗೋದಿಲ್ಲ, ಚಿತ್ತ ಇದೆ. ಮನುಷ್ಯ ಅಹಂಕಾರ ಇದೆ, ಅದನ್ನು ಪ್ರಕಟಣೆ ಮಾಡಿದಾಗ ಗೊತ್ತಾಗುತ್ತೆ ಇದು ಅಹಂಕಾರ, ಇದು ಅಹಂಕಾರದ ನಡೆ, ಅಹಂಕಾರದ ನುಡಿ, ಅಹಂಕಾರದ ಸ್ವಭಾವ ಅಂತಕ್ಕಂಥದ್ದು. ಇನ್ನು ಆತ್ಮ, ಆತ್ಮ ಅಂತಂದರೆ ಈ ಆತ್ಮ ಅಲ್ಲ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಅತ್ಯ ಅಮೂಲ್ಯವಾದಂತಹ ಅದ್ಭುತವಾದಂತಹ ಬ್ರೈನು, ಮೆದುಳು. ಆ ಮೆದುಳು ಇವೆಲ್ಲವೂ ಕೂಡ ನಮ್ಮ ಈ ಅಂತಃಕರಣಗಳು, ಆತ್ಮನ ಆಂತರಿಕ ಅವಯವಗಳು ಅಂತ ನಾವು ಹೇಳಬಹುದು. ಇದಕ್ಕೆ ಅಂತಃಕರಣಗಳು ಅಂತ ಹೇಳ್ತೀವಿ.
ಕರ್ಮೇಂದ್ರಿಯಗಳೆಂದರೇನು?
ಕರ್ಮೇಂದ್ರಿಯಗಳು ಅಂತಂದರೆ ಸುಂದರವಾಗಿ ರಚಿಸಿರ್ತಕ್ಕಂಥ ಈ ಶರೀರ ಪರಮಾತ್ಮನ ಕೊಡುಗೆ ಇದು. ಇದು ಮನುಷ್ಯನಿಗೆ ಕಾಯಪ್ರಸಾದ. ಪರಮಾತ್ಮನು ಈ ಶರೀರವನ್ನು ನಮಗೆ ಪ್ರಸಾದದ ರೂಪದಲ್ಲಿ ಕರುಣಿಸಿರ್ತಕ್ಕಂಥದ್ದು. ಇಂತಹ ಅದ್ಭುತವಾದಂಥ ಒಂದು ಆಟೋಮೆಟಿಕ್ ಮೆಷಿನ್ ಥರ ಕೆಲಸ ಮಾಡುವಂತಹ ಈ ಶರೀರ ಏನಿದೆ, ಈ ಶರೀರವು ಪರಮಾತ್ಮನು ಪ್ರತಿಯೊಬ್ಬರಿಗೂ ಕೃಪೆ ಮಾಡಿರ್ತಕ್ಕಂಥ ಕೃಪೆ. ಕೆಲವರಿಗೆ ಸುಂದರವಾದಂಥ ದೇಹ ಕೊಟ್ಟಿದ್ದಾನೆ, ಕೆಲವರಿಗೆ ಅಂಗವಿಕಲತೆಯನ್ನು ಉಂಟು ಮಾಡಿದ್ದಾನೆ, ಕೆಲವರನ್ನು ಕಪ್ಪಿಗೆ ಸೃಷ್ಟಿ ಮಾಡ್ತಾನೆ, ಕೆಲವರಿಗೆ ಕಂದು ಬಣ್ಣದಲ್ಲಿ ಸೃಷ್ಟಿ ಮಾಡ್ತಾನೆ, ಕೆಲವರಿಗೆ ಬೆಳ್ಳಗೆ ಸೃಷ್ಟಿ ಮಾಡ್ತಾನೆ. ಅವರವರ ಕರ್ಮ ಫಲ ಅನುಸಾರವಾಗಿ ಪರಮಾತ್ಮ ಅವರವರಿಗೆ ಈ ದೇಹದ ರಚನೆಯನ್ನು ಕೊಡ್ತಾನೆ. ಆದರೆ ಇಲ್ಲಿ ಕರ್ಮೇಂದ್ರಿಯಗಳು, ಈ ದೇಹದಲ್ಲಿ ಕರ್ಮವನ್ನು ಮಾಡ್ತಕ್ಕಂಥ, ಕೆಲಸವನ್ನು ಮಾಡ್ತಕ್ಕಂಥ ಕೆಲವು ಇಂದ್ರಿಯಗಳಿದ್ದಾವೆ. ಆ ಇಂದ್ರಿಯಗಳಿಗೆ ನಾವು ಕರ್ಮೇಂದ್ರಿಯಗಳು ಅಂತ ಹೇಳಿಬಿಟ್ಟು ನಾವು ಕರಿತೀವಿ. ಪಾದ, ಪಾಣಿ, ವಾಕ್, ಗುದ, ಗುಹ್ಯ ಇವನ್ನು ನಾವು ಕರ್ಮೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು ಅಂತ ನಾವು ಕರಿತೀವಿ. ಪಾದ ನಮ್ಮನ್ನು ಎಲ್ಲಿಗೆ ಬೇಕಾದರೂ ನಾವು ಕೆಟ್ಟ ಕೆಲಸಕ್ಕೂ ಕರ್ಕೊಂಡೋಗುತ್ತೆ, ಒಳ್ಳೆಯ ಕೆಲಸಕ್ಕೂ ಕರ್ಕೊಂಡೋಗುತ್ತೆ. ಅಂದರೆ ಕಾಲುಗಳು.
ಕೈಗಳಿಂದಲೂ ಕೂಡ ನಾವು ಒಳ್ಳೆ ಕೆಲಸನೂ ಮಾಡ್ತೀವಿ, ಕೆಟ್ಟ ಕೆಲಸನೂ ಕೂಡ ನಾವು ಮಾಡ್ತೀವಿ. ವಾಕು, ನಾವು ಮಾತಾಡುವಂತಹ ಮಾತು, ಆ ಮಾತು ನಮಗೆ ಒಳ್ಳೆಯದನ್ನು ಮಾಡ್ತದೆ, ಕೆಟ್ಟದನ್ನು ಮಾಡ್ತದೆ. ಇನ್ನು ಆ ಬಾಯಿನಲ್ಲಿರ್ತಕ್ಕಂಥ ಆ ನಾಲಿಗೆ ಒಳ್ಳೆಯದನ್ನು ಮಾಡ್ತದೆ, ಕೆಟ್ಟದನ್ನು ಮಾಡ್ತದೆ, ಪರರನ್ನು ನಿಂದನೆಯನ್ನು ಸಹ ಮಾಡ್ತದೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ನಿಂದಿಸಲು ಕಾಯ್ದುಕೊಂಡಿರುವಂತಹ ನಾಲಿಗೆ ಅಂತ ಹೇಳ್ತಾರೆ. ಇದು ವಾಕ್. ಇನ್ನು ಗುದ ಮತ್ತು ಗುಹ್ಯ, ಇವು ಎಲ್ಲವೂ ಕೂಡ ಕರ್ಮೇಂದ್ರಿಯಗಳು. ನಮ್ಮ ಈ ದೇಹದಲ್ಲಿ ನಡೀತಕ್ಕಂಥ ಕ್ರಿಯೆಗಳಿಗೆ ಅಥವಾ ಒಂದು ದಿನನಿತ್ಯ ನಡೀತಕ್ಕಂಥ ಕ್ರಿಯೆಗಳಿಗೆ ಮತ್ತು ಪಾಪ ಪುಣ್ಯಗಳಿಗೆ ಎಲ್ಲವಕ್ಕೂ ಕೂಡ ಕ್ರಿಯೆ ರೂಪದಲ್ಲಿ ಸಪೋರ್ಟ್ ಮಾಡುವಂತಹ ಅಂಗಗಳು. ಇವನ್ನು ನಾವು ಕರ್ಮೇಂದ್ರಿಯಗಳು ಅಂತ ನಾವು ಕರಿತೀವಿ.
ಜ್ಞಾನೇಂದ್ರಿಯಗಳೆಂದರೇನು?
ಜ್ಞಾನೇಂದ್ರಿಯಗಳು ಅಂತಂದರೆ ಇಂದ್ರಿಯಗಳಿಂದ ಜ್ಞಾನವನ್ನು ಪಡ್ಕೊಳ್ಳೋದು, ಅದಕ್ಕೆ ಜ್ಞಾನೇಂದ್ರಿಯ ಅಂತ ಹೇಳ್ತೀವಿ. ಇಂದ್ರಿಯಗಳಿಂದ ಜ್ಞಾನವನ್ನು ಪಡ್ಕೊಳ್ಳೋದೇ ಜ್ಞಾನೇಂದ್ರಿಯ. ಈಗ ನಾವು ಆವಾಗಲೇ ಹೇಳಿದ್ವಿ ಪಂಚ ಇಂದ್ರಿಯಗಳು. ಆ ಪಂಚ ಇಂದ್ರಿಯಗಳಿಂದ ನಾವು ಏನು ಜ್ಞಾನವನ್ನು ಪಡ್ಕೊಳ್ತೀವಿ ಅಂತಕ್ಕಂಥದ್ದು ಭಾರಿ ಮುಖ್ಯ. ಈಗ ಕಿವಿಯಿಂದ ನಾವೇನು ಪಡ್ಕೊಳ್ತೀವಿ? ಕಿವಿಯಿಂದ ನಾವು ಶಬ್ದಗ್ರಹಣವನ್ನು ಪಡ್ಕೊಳ್ತೀವಿ. ಆ ಶಬ್ದಗ್ರಹಣವು ಕೂಡ ಒಂದು ಜ್ಞಾನದ ಇಂದ್ರಿಯ, ಜ್ಞಾನೇಂದ್ರಿಯ. ಸ್ಪರ್ಶ, ಚರ್ಮದಿಂದ ನಾವು ಒಂದು ಸ್ಪಂದನೆಯನ್ನು ಅಥವಾ ಸ್ಪರ್ಶ ಸುಖವನ್ನು ನಾವು ಪಡಿತೀವಿ. ರೂಪ, ಈ ಕಣ್ಣಿನಿಂದ ರೂಪದ ಒಂದು ಜ್ಞಾನವನ್ನು, ಒಂದು ಅರಿವನ್ನು ನಾವು ಪಡ್ಕೊಳ್ತೀವಿ. ರಸ, ರಸ ಅಂತಂದರೆ ಟೇಸ್ಟು, ರುಚಿ. ಆ ರುಚಿಯನ್ನು ನಮ್ಮ ನಾಲಿಗೆಯಿಂದ ನಾವು ಪಡ್ಕೊಳ್ತೀವಿ. ಆ ನಾಲಿಗೆ ಅಂತಕ್ಕಂಥ ಒಂದು ಅಂಗದಿಂದ ಈ ರಸ ಅಂತಕ್ಕಂಥ, ರುಚಿ ಅಂತಕ್ಕಂಥ ಒಂದು ಅರಿವನ್ನು, ಒಂದು ಜ್ಞಾನವನ್ನು ನಾವು ಪಡ್ಕೊಳ್ತೀವಿ. ಇನ್ನು ಗಂಧ, ಈ ಮೂಗಿನಿಂದ ನಾವು ಒಂದು ಸುವಾಸನೆಯನ್ನು ಅಥವಾ ವಾಸನೆಯ ಪರಿಮಳವನ್ನು ನಾವು ಪಡ್ಕೊಳ್ತೀವಿ. ಹೀಗೆ ಈ ಇಂದ್ರಿಯಗಳಿಂದ ಇಂದ್ರಿಯಾತೀತವಾದಾಗಿರ್ತಕ್ಕಂಥ ಕೆಲವು ಕ್ವಾಲಿಟೀಸನ್ನು, ಕೆಲವು ಹಿಂದೆ ಜ್ಞಾನವನ್ನು ನಾವೇನು ಪಡ್ಕೊಳ್ತೀವಲ್ಲ, ಅದಕ್ಕೆ ಇಂದ್ರಿಯ ಜ್ಞಾನಗಳು ಅಂತ ಹೇಳ್ತೀವಿ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವು ಜ್ಞಾನೇಂದ್ರಿಯಗಳು.
ಗುಣಗಳು ಎಂದರೇನು?
ಮನುಷ್ಯನಿಗೆ ವಿಶೇಷವಾಗಿ ಪರಮಾತ್ಮ ಜೀವನ ಮಾಡಲು ಕೊಟ್ಟಿರ್ತಕ್ಕಂಥ ಕೆಲವು ಸಾತ್ವಿಕ, ತಾಮಸ ಮತ್ತು ಈ ರಾಜಸ ಗುಣಗಳು, ಮೂರು ರೀತಿಯ ಗುಣಗಳಿಂದ ಈ ಮನುಷ್ಯ ಭೂಮಿಯ ಮೇಲೆ ಬದುಕ್ತಾನೆ. ಕೆಲವರಿಗೆ ಸಾತ್ವಿಕ ಗುಣ ಇರ್ತದೆ, ಬಹಳ ಅವನು ಗಂಭೀರವಾಗಿರ್ತಾನೆ, ಘನತೆಯಿಂದ ಇರ್ತಾನೆ, ಮಿತವಾಗಿ ಮಾತಾಡ್ತಾನೆ, ಅಸೂಯೆ ಇರುವುದಿಲ್ಲ, ಕೋಪ ಇರುವುದಿಲ್ಲ, ಕ್ರೋಧ ಇರುವುದಿಲ್ಲ, ಮೋಹ ಇರುವುದಿಲ್ಲ, ಮದ ಇರುವುದಿಲ್ಲ.
ಯಾವಾಗಲೂ ಕೂಡ ಒಳ್ಳೆ ನಡತೆಯಲ್ಲಿರ್ತಾನೆ. ಅಂಥವನಿಗೆ ನಾವು ಸಾತ್ವಿಕ ಅಂತ ನಾವು ಕರಿತೀವಿ, ಸಾತ್ವಿಕ ಗುಣವುಳ್ಳವನು ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ರಾಜಸ ಗುಣ ಅಂತ, ಆ ರಾಜಸ ಗುಣ ಇರ್ತಕ್ಕಂಥವನು ಈ ತಾಮಸ ಗುಣ ಇರ್ತಕ್ಕಂಥವನಿಗಿಂತ ಸ್ವಲ್ಪ ವಿಭಿನ್ನವಾಗಿರ್ತಾನೆ. ಅವನಲ್ಲಿ ಸಿಡುಕಿರ್ತದೆ, ಅವನಲ್ಲಿ ಕೋಪ ಇರ್ತದೆ, ಅವನಲ್ಲಿ ಮೋಹ ಇರ್ತದೆ, ಅವನಲ್ಲಿ ಕ್ರೋಧ ಇರ್ತದೆ, ಅವನಲ್ಲಿ ಶಾಂತ ಸ್ವಭಾವ ಇರುವುದಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ದುಡುಕಿನ ಮಾತನ್ನು ಹಾಡ್ತಾನೆ. ಅವನಿಗೆ ನಾವು ರಾಜಸ ಗುಣವುಳ್ಳವನು ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನು ತಾಮಸ ಗುಣ, ಈ ತಾಮಸ ಗುಣ ಇರ್ತಕ್ಕಂಥವನು ಹೇಗೆ ಅಂತಂದರೆ ಅವನು ಸಂಪೂರ್ಣವಾಗಿ ತಟಸ್ಥ. ಅವನು ಶುದ್ಧ ಸೋಂಬೇರಿಯಾಗಿರ್ತಾನೆ, ಉದಾಸೀನ ಮನೋಭಾವದಿಂದ ಇರ್ತಾನೆ, ಎಲ್ಲವನ್ನು ಕೇವಲವಾಗಿ ಮಾತಾಡ್ತಾ ಇರ್ತಾನೆ, ಯಾವುದ್ರಲ್ಲೂ ಕೂಡ ಅವನಿಗೆ ಗಂಭೀರತೆ ಇರೋದಿಲ್ಲ, ಗಾಂಭೀರ್ಯತೆ ಇರುವುದಿಲ್ಲ, ಸೀರಿಯಸ್ನೆಸ್ ಅಂತ ಹೇಳ್ತೀವಲ್ಲ, ಇರುವುದಿಲ್ಲ. ಅವನಲ್ಲಿ ಅಲಸ್ಯ ಇರ್ತದೆ. ಈಗ ಇಂಥ ಒಂದು ಅಲಸ್ಯ ಇರ್ತಕ್ಕಂಥ, ಸೋಮಾರಿತನ ಇರ್ತಕ್ಕಂಥ, ಶುದ್ಧ ಸೋಂಬೇರಿ ಆಗಿರ್ತಕ್ಕಂಥ, ಎಲ್ಲವನ್ನು ಉದಾಸೀನ ಮನೋಭಾವದಿಂದ ನೋಡ್ತಕ್ಕಂಥವನಿಗೆ ಅವನಿಗೆ ತಾಮಸ ಗುಣ ಉಳ್ಳವನು ಅಂತ ಹೇಳ್ಬಿಟ್ಟು ಕರೀತಾರೆ. ಈ ರೀತಿ ಸಾತ್ವಿಕ, ರಾಜಸ ಮತ್ತು ತಾಮಸ ಗುಣಗಳಿಂದ ಇರ್ತಕ್ಕಂಥ ಮೂರು ಕ್ಯಾರೆಕ್ಟರ್ ಇರ್ತಕ್ಕಂಥ ಜನಗಳನ್ನು, ಮೂರು ವಿಭಾಗದಂಥ ಜನಗಳನ್ನು, ಅಂದರೆ ಮೂರು ಥರದ ಜನಗಳು ಅಂತ ಹೇಳ್ತೀವಲ್ಲ ಸ್ವಭಾವದಲ್ಲಿ, ಈ ರೀತಿ ಮೂರು ಥರದ ಸ್ವಭಾವದ ಜನಗಳನ್ನು ನಾವು ನೋಡ್ತೀವಿ. ಕೆಲವರು ದೈವಭಕ್ತರಾಗಿರ್ತಾರೆ, ಒಂದು ಡಿಸಿಪ್ಲಿನ್ ಆಗಿರ್ತಾರೆ, ಒಂದು ಸಿಸ್ಟಮ್ಯಾಟಿಕ್ ಲೈಫ್ ಇರ್ತದೆ, ಹೇಳದಂತೆ ನಡೀತಾರೆ, ನಡೆದಂತೆ ನುಡಿತಾರೆ. ಅವ್ರನ್ನೆಲ್ಲ ನಾವು ಸಾತ್ವಿಕರು ಅಂತ ಹೇಳ್ತೀವಿ. ಇನ್ನು ಅವ್ರಿಗಂತ ಸ್ವಲ್ಪ ನಡೆನುಡಿನಲ್ಲಿ ತಪ್ಪು ಮಾಡುವಂಥವ್ರಿಗೆ ನಾವು ರಾಜಸ ಗುಣವುಳ್ಳವರು ಅಂತ ಕರಿತೀವಿ. ಇನ್ನು ಎರಡಕ್ಕೂ ವಿರುದ್ಧವಾಗಿರ್ತಕ್ಕಂಥವ್ರಿಗೆ ತಾಮಸ ಗುಣವುಳ್ಳವರು ಅಂದರೆ ದಡ್ರು ಅಂತ ಹೇಳ್ಬಿಟ್ಟು ಕರಿತೀವಿ, ಅಥವಾ ಸೋಂಬೇರಿಗಳು ಅಂತ ಹೇಳ್ಬಿಟ್ಟು ಕರಿತೀವಿ.
ನಾಡಿಗಳು ಯಾವುವು?
ನಾಡಿಗಳು ಯಾವುವು ಅಂತಂದರೆ, ನಮ್ಮ ದೇಹದಲ್ಲಿ ಇಡ ನಾಡಿ ಅಂತ ಇದೆ, ಇಡ, ಪಿಂಗಳ, ಸುಷುಮ್ನ ನಾಡಿ ಅಂತ ಇದೆ. ಶರಣರು ಬಹಳ ಸೂಕ್ಷ್ಮವಾಗಿ ಈ ಶರೀರಗಳನ್ನು ಅಭ್ಯಾಸ ಮಾಡಿದ್ದಾರೆ. ಈ ಶರೀರದ ಒಂದೊಂದು ಅಂಗಾಂಗಗಳನ್ನು ಸಹ ಬಹಳ ಬಹಳ ಚೆನ್ನಾಗಿ ಅಧ್ಯಯನ ಮಾಡಿದ್ದಾರೆ. 12ನೇ ಶತಮಾನ ಅಂತಂದರೆ ವಿಜ್ಞಾನ ಬೆಳಕಿಗೆ ಬರದೇ ಇರತಕ್ಕಂಥ ಕಾಲ, ವಿಜ್ಞಾನವೇ ಇಲ್ಲ ಅವತ್ತಿನ ದಿನ. ಆದರೆ ಅವರು ವಿಜ್ಞಾನ ಇಲ್ಲದೇ ಇರತಕ್ಕಂಥ ಸಮಯದಲ್ಲಿ ಅವರು ಬ್ರಹ್ಮಜ್ಞಾನದಿಂದ, ಆಧ್ಯಾತ್ಮಿಕ ಜ್ಞಾನದಿಂದ ಇಡೀ ಸಂಪೂರ್ಣವಾಗಿ ಈ ಪರಮಾತ್ಮ ಈ ಶರೀರವನ್ನು ಹೇಗೆ ರಚನೆ ಮಾಡಿದ್ದಾನೆ, ಇದು ಇಂದ್ರಿಯಗಳು ಅಂತಂದ್ರೇನು, ಪಂಚಭೂತಗಳು ಅಂತಂದ್ರೇನು, ನರಗಳು ಅಂತಂದ್ರೇನು, ನಾಡಿಗಳು ಅಂತಂದ್ರೇನು, ರಕ್ತ ಅಂದ್ರೇನು, ರಕ್ತ ಕಣಗಳು, ಜೀವಕೋಶಗಳು, ಮೂಳೆ, ಮಜ್ಜೆ, ಹೀಗೆ ಎಲ್ಲವನ್ನು ಕೂಡ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನಮ್ಮ ಶರಣರು ಅವರು ಅಧ್ಯಯನ ಮಾಡಿದ್ದಾರೆ. ಇಲ್ಲಿ ಮೂರು ನಾಡಿಗಳ ಹೆಸರನ್ನು ಹೇಳ್ತಾರೆ: ಇಡ, ಪಿಂಗಳ, ಮತ್ತು ಸುಷುಮ್ನ ನಾಡಿ ಅಂತ ಹೇಳಿಬಿಟ್ಟು. ಅವು ಎಲ್ಲಿರ್ತದಪ್ಪ ಅಂತಂದರೆ ನಮ್ಮ ಬೆನ್ನು ಮೂಳೆ, ಅದಕ್ಕೆ ಮೇರುದಂಡ ಅಂತ ಕರೀತಾರೆ. ಅದರ ನಮ್ಮ ಕೆಳಗಡೆ ಗುದದ್ವಾರದಿಂದ ಪ್ರಾರಂಭ ಆಗಿ ಅದು ಬೆನ್ನಿನ ಮೂಲಕವಾಗಿ ಕತ್ತಿನ ಮೇಲೆ ಆಜ್ಞಾಚಕ್ರ ಅಂದರೆ ತಲೆಯ ಮಧ್ಯಭಾಗ ಆಜ್ಞಾಚಕ್ರದವರೆಗೆ ಆ ಸುಷುಮ್ನ ನಾಡಿಗಳು ಹೇಗೆ ಆ ಬೆನ್ನು ಮೂಳೆ ಇರ್ತದೆ ಹಾಗೆ ಅದೇ ಥರ ಅದು ಅದ್ರ ಜೊತೆಯಲ್ಲಿ ಅದರ ಮಧ್ಯಭಾಗದಲ್ಲಿ ಇರ್ತದೆ. ಅದಕ್ಕೆ ಇಡ ಪಿಂಗಳ ಸುಷುಮ್ನ ನಾಡಿ ಅಂತ ಕರಿತೀವಿ. ಎಡಗಡೆ ಇಡ ನಾಡಿ ಇರ್ತದೆ, ಬಲಗಡೆ ಪಿಂಗಳ ನಾಡಿ ಇರ್ತದೆ, ಮಧ್ಯದಲ್ಲಿ ಸುಷುಮ್ನ ನಾಡಿ ಇರುತ್ತೆ. ಇದಕ್ಕೆ ಇಡ ಪಿಂಗಳ ನಾಡಿಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಈ ನಾಡಿಗಳ ಪಾತ್ರ ಈ ಶರೀರದಲ್ಲಿ ಬಹಳ ಮಹತ್ವವಾದ್ದು ಅಂತ ಹೇಳ್ಬಿಟ್ಟು ಶರಣರು ಹೇಳ್ತಾರೆ.
ತ್ರಿಕೂಟ ಸ್ಥಾನ ಎಂದರೇನು?
ತ್ರಿಕೂಟ ಸ್ಥಾನ ಅಂತಕ್ಕಂಥದ್ದು ಆಧ್ಯಾತ್ಮಿಕದಲ್ಲಿ ಬರ್ತಕ್ಕಂಥ ಈ ವಿಚಾರ. ಯಾರು ಧ್ಯಾನವನ್ನು ಮಾಡ್ತಾರೆ, ಯಾರು ಯೋಗಗಳನ್ನು ಮಾಡ್ತಾರೆ, ಯಾರು ಶರೀರದಲ್ಲಿರ್ತಕ್ಕಂಥ ಚಕ್ರಗಳ ಮೇಲೆ 6 ಚಕ್ರ ಅಥವಾ 9 ಚಕ್ರಗಳ ಮೇಲೆ ಧ್ಯಾನವನ್ನು ಮಾಡಿ ಯೋಗವನ್ನು ಮಾಡ್ತಾರಲ್ಲ, ಅವರು ಬಳಸ್ತಕ್ಕಂಥ ಒಂದು ಶಬ್ದ ತ್ರಿಕೂಟ ಅಂತ ಹೇಳಿಬಿಟ್ಟು. ಆ ತ್ರಿಕೂಟ ಸ್ಥಾನ ಅಂತಂತಂದರೆ ಇಡ ಮತ್ತು ಪಿಂಗಳ ಸುಷುಮ್ನ ನಾಡಿಗಳು ಆಜ್ಞಾಚಕ್ರದ ಒಂದು ಪಾಯಿಂಟಲ್ಲಿ ಅವು ಮೂರು ಸೇರ್ತವೆ. ಆ ಮೂರು ಸೇರುವಂತಹ ಪಾಯಿಂಟ್ಗೆ ನಾವು ತ್ರಿಕೂಟ ಅಂತ ಕರೀತಾರೆ, ಅಥವಾ ಪದ್ಮಕಮಲ ಅಂತ ಹೇಳಿಬಿಟ್ಟು ಕರೀತಾರೆ, ಅಥವಾ ಹೃದಯ ಕಮಲ ಅಂತ ಹೇಳಿಬಿಟ್ಟು ಕರೀತಾರೆ. ಹಾಗೆಯೇ ಅದಕ್ಕೆ ಆಜ್ಞಾಚಕ್ರ ಅಂತಲೂ ಸಹ ಕರೀತಾರೆ. ಅದಕ್ಕೆ ತ್ರಿಕೂಟ ಎಂಬುದಾಗಿ ಆಧ್ಯಾತ್ಮಿಕ ಧ್ಯಾನ ಮಾಡುವಂತಹ ಯೋಗಿಗಳು ಮಾತಾಡುವಂತಹದ್ದು ಮಾತದು ತ್ರಿಕೂಟ ಅಂತ ಹೇಳಿಬಿಟ್ಟು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.